Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ಅಂಗನವಾಡಿ ಎಲ್ಲ ಕಾರ್ಯಕರ್ತರು, ಸಹಾಯಕರು ಎಲ್ಲರಿಗೆಲ್ಲ ಸ್ವಲ್ಪ ಮುಖ್ಯವಾದ ವಿಡಿಯೋ ಇದು ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ದಿನದಿಂದ ನನ್ನ ಸಬ್ಸ್ಕ್ರೈಬರ್ಸ್ ತುಂಬಾ ಕೇಳ್ತಾಯಿದ್ರು, ಅಂಗನವಾಡಿ ಸೂಪರ್ವೈಸರ್ ಬಗ್ಗೆ ಮಾಹಿತಿ ಕೊಡಿ, ಯಾವಾಗ ನೇಮಕಾತಿ ಇರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಾ ಇದ್ರಿ. ಸೊ ಕೆಲವೊಂದು ಮಾಹಿತಿಗಳು ಕಲೆಕ್ಟ್ ಮಾಡ್ಕೊಂಡಿದ್ದೀನಿ, ತುಂಬ ಮುಖ್ಯವಾದ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ವಿಡಿಯೋನ ಕೊನೆವರೆಗೂ ನೋಡಿ. ಇದೇ ಮೊದಲನೇ ಬಾರಿ ಯಾರಾದರೂ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರ್ಯಾರು ನಮ್ಮ ಚಾನಲ್ ನೋಡ್ತಿದ್ದಾರೆ ತಮ್ಮೆಲ್ಲರಿಗೂ thank you so much. ಅಂಗನವಾಡಿಯ ಮೇಲ್ವಿಚಾರಕಿಯ ನೇಮಕಾತಿ ಯಾವಾಗ? ತಮ್ಮೆಲ್ಲರ ಪ್ರಶ್ನೆ ಇದೇ ಆಗಿತ್ತಲ್ವಾ? ನಮ್ಮ ಕರ್ನಾಟಕ ಲೋಕಸೇವಾ ಆಯೋಗ ಏನು ರೂಪಿಸಿತೋ ಆ ಎಕ್ಸಾಮು 2016ರಲ್ಲೇ ನಡೀತು. ಸತತವಾಗಿ 8 ವರ್ಷಗಳ ನಂತರ ಕೇವಲ 36 ಮಹಿಳೆಯರಿಗಷ್ಟೇ ಸೂಪರ್ವೈಸರ್ ಹುದ್ದೆನ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಅಂತಿಮ ಆಯ್ಕೆ ಪಟ್ಟಿ ಯಾವಾಗ ಬಿಟ್ಟರು ಆ ಡೀಟೇಲ್ಸ್ ನೋಡೋಣ. 2024 ಮಾರ್ಚ್ ಅಂತ್ಯದಲ್ಲಿ ಲೆಕ್ಕಾಚಾರದ ಪ್ರಕಾರ 515 ಸೂಪರ್ವೈಸರ್ ಹುದ್ದೆಗಳು ಖಾಲಿ ಇದ್ವು. ಇದು ಇಲ್ಲಿವರೆಗೂ ಅಂದಾಜು ಮಾಡೋದಾದರೆ 575 ಸೂಪರ್ವೈಸರ್ ಹುದ್ದೆಗಳು ಖಾಲಿ ಇದ್ದವು ಅನ್ನೋ ಮಾಹಿತಿನ ತಿಳಿದು ಬಂದಿದೆ ಫ್ರೆಂಡ್. 2024 ಜುಲೈ 1ರಂದು ಮತ್ತೊಂದು ಅಧಿಸೂಚನೆ ಕೂಡ ಪ್ರಕಟಣೆ ಮಾಡಿತ್ತು. ಆದರೆ ಅಲ್ಲಿ ಏನಪ್ಪ ಟ್ವಿಸ್ಟ್ ಅಂದರೆ ಕೇವಲ 36 ಮಹಿಳೆಯರಿಗಷ್ಟೇ ಆ ಒಂದು ಸೂಪರ್ವೈಸರ್ ಹುದ್ದೆ ನೇಮಕಾತಿಗೆ ಅಂತ ಹೇಳಿಬಿಟ್ಟು ಅಧಿಸೂಚನೆ ಪ್ರಕಟಣೆಯಲ್ಲಿ ಇತ್ತು. ಸೊ ಕರ್ನಾಟಕ ನಾಗರಿಕ ಸೇವೆಗಳ ಸಾಮಾನ್ಯ ನಿಯಮ ಅಂದರೆ 2006ರಿಂದ 2018ರ ತಿದ್ದುಪಡಿಯ ಪ್ರಕಾರ ಇದು 8ನೆಯ ನಿಯಮದ ಪ್ರಕಾರ ಇದು ಒಂದು ಪ್ರೋಸೆಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದಾದ ನಂತರ ಈ 36 ಹುದ್ದೆಗಳು ಏನು ಮಹಿಳೆಯರಿದ್ದಾರೆ ಇವಾಗ ಸೂಪರ್ವೈಸರ್ ಹುದ್ದೆಗೆ ಏನು 36 ಮಹಿಳೆಯರು ಆಯ್ಕೆ ಆಗಿದ್ದಾರಲ್ವ, ಸೊ ಅವರ ಹುದ್ದೆಗೆ ಆದೇಶ ಕೊಡಬೇಕಾಗಿ ನಮ್ಮ ಸರ್ಕಾರ ಏನು ಮಾಡ್ತು, ಅವರ ದಾಖಲೆಗಳೆಲ್ಲ ಪರಿಶೀಲನೆ ಕಾರ್ಯವನ್ನು ನಡೆಸ್ತಾ ಇತ್ತು. ಸೊ ದಾಖಲೆಗಳ ಪರಿಶೀಲನೆ ಕಾರ್ಯ ನಡೆಸುವಾಗ ಕೇವಲ 36 ಮಹಿಳೆಯರ ಪೈಕಿ 25 ಮಹಿಳೆಯರದಷ್ಟೇ ದಾಖಲೆಗಳು ಪರಿಶೀಲನೆ ಆಗಿದ್ದು, ಇನ್ನುಳಿದ 11 ಜನ ಮಹಿಳೆಯರು ದಾಖಲೆಗಳ ಪರಿಶೀಲನೆ ನಡೆಸುವಾಗ ಹಾಜರಾಗಿರಲಿಲ್ಲ. ಸೊ ಅವರಿಗೂ ಕೂಡ ಇನ್ನೊಂದು ಅವಕಾಶ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಂದರೆ ನಮ್ಮ ಸರ್ಕಾರದಿಂದ ಅವರಿಗೆ ಒಂದು ಅವಕಾಶವನ್ನು ಕೊಟ್ಟಿದ್ರು. ಸೊ ಇವಾಗ ಎಲ್ಲರ ಒಂದು ಪ್ರಶ್ನೆ ಏನಪ್ಪ ಅಂದರೆ, ಸೊ ಸರಿ ಇನ್ನೇನು ಇವಾಗೇನು ಆದೇಶ ಕೊಟ್ಟಿರೋ ಪ್ರಕಾರ 36 ಮಹಿಳೆಯರನ್ನ ಬಿಟ್ಟು 575 ಖಾಲಿ ಇರೋ ಹುದ್ದೆಗಳಲ್ಲಿ 36 ಹುದ್ದೆಗಳು ಬಿಟ್ಟರು ಇನ್ನುಳಿದ ಹುದ್ದೆಗಳು ಏನಿದಾವೋ 539, ಆದರೆ ಸರ್ಕಾರದಿಂದ ಖಚಿತವಾಗಿ ತಿಳಿದು ಬರ್ತಾ ಇರೋ ಪ್ರಕಾರ 515. ಸೊ ಈ ಹುದ್ದೆಗಳು ಖಾಲಿ ಇದಾವಲ್ವ, ಅದಕ್ಕೆ ಭರ್ತಿ ಮಾಡ್ಕೊಳ್ಳಿ ನೀವು. ಎಷ್ಟು ದಿನ ಎಷ್ಟು ದಿನಗಳ ಕಾಲ ಆಯ್ತಲ್ವ, ಸೊ ಖಾಲಿ ಇರುವ ಹುದ್ದೆಗಳಿಗೆ ಭರ್ತಿ ಮಾಡಬೇಕು ನಮ್ಮ ಸರ್ಕಾರ ಅನ್ನೋದು ನಮ್ಮ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರ ಒಂದು ಪ್ರಶ್ನೆ ಅಂತಲೇ ಹೇಳ್ಬೋದು. ಸೊ ಅದೇ ಪ್ರಕಾರ ಹಿಂದೆ ಎಲ್ಲ ಕಾರ್ಯಕರ್ತೆ ಅಂದರೆ ವಯೋಮಿತಿ ಏನಿತ್ತು ಈ ಸೂಪರ್ವೈಸರ್ ಹುದ್ದೆಗೆ ಅಂದರೆ 43. ಸೊ ಈಗ ಒಂದು ಸ್ವಲ್ಪ ಚೇಂಜ್ ಆಗಿದೆ ಅಂತಲೇ ಹೇಳ್ಬೋದು. ಆವಾಗ ಎಕ್ಸಾಮ್ ಬರ್ದಿರೋ ಅಂಥ ವ್ಯಕ್ತಿಗಳು ಅಂದರೆ ಮಹಿಳೆಯರು, ಸೊ ಅವರಿಗೆ ಒಂದು 48ರಿಂದ 53ದವ್ರು ಏನಾದರೂ ಆಗಿದ್ರೆ ಅವರು ಪುನಃ ಎಕ್ಸಾಮ್ ಅಟೆಂಡ್ ಮಾಡೋದು ಕಷ್ಟ, ಅಂದರೆ ಆಗೋದೇ ಇಲ್ಲ ಅನ್ನೋ ರೀತಿ ಒಂದು ನಿಯಮ ಬಂದಿದೆ. ಸೊ ಅದ್ರ ಬಗ್ಗೆ ಎಲ್ಲ ಗಮನ ಹರಿಸಬೇಕು. ಸೊ ಆದಷ್ಟು ಬೇಗ ಖಾಲಿ ಇರುವ ಹುದ್ದೆಗಳಿಗೆ ನಮ್ಮ ಸರ್ಕಾರ ಭರ್ತಿ ಕೂಡ ಮಾಡಬೇಕಾಗಿ ಎಲ್ಲರ ಪರವಾಗಿ ವಿನಂತಿ ಕೂಡ ಮಾಡ್ಕೋತಾ ಇದ್ದೀನಿ ವಿಡಿಯೋ ಮೂಲಕ. ಹಾಗೆ ನಮ್ಮ ಎಲ್ಲ ಅಂಗನವಾಡಿ ವರ್ಕರ್ಸ್ಗಳು ಹಾಗೆ ಸೂಪರ್ವೈಸರ್ ಹುದ್ದೆಗೆ ಯಾರ್ಯಾರು ಕಾಯ್ತಾ ಇದ್ದಾರಲ್ವ ಅವರೆಲ್ಲರೂ ಸೇರಿ ಒಂದು ನಮ್ಮ ಸರ್ಕಾರಕ್ಕೆ ಮನವಿಯ ಪತ್ರ ಕಳಿಸಿದಾರಂತಾನೆ ಹೇಳ್ಬೋದು. ಅದು ಯಾವಾಗ ಕಳಿಸಿದಾರಂದ್ರೆ 2024 ಸೆಪ್ಟೆಂಬರ್ 17ರಂದು ಎಲ್ಲ ಅಂಗನವಾಡಿ ವರ್ಕರ್ಸ್ ಹಾಗೆ ಸೂಪರ್ವೈಸರ್ ಹುದ್ದೆಗೆ ಅವಶ್ಯಕತೆ ಇರೋರೆಲ್ಲ ಸೇರಿ ಖಾಲಿ ಇರುವ ಸೂಪರ್ವೈಸರ್ ಹುದ್ದೆಗೆ ಭರ್ತಿ ಮಾಡ್ಕೊಳ್ಳಿ ಅನ್ನೋ ರೀತಿ ಒಂದು ಮನವಿ ಪತ್ರ ಕೂಡ ನಮ್ಮ ಸರ್ಕಾರಕ್ಕೆ ತಲುಪಿಸಿದ್ದಾರೆ 2024 ಸೆಪ್ಟೆಂಬರ್ 17ರಂದು. ಸೊ ಬೇಗನೆ ಸಕಾರಾತ್ಮಕವಾಗಿ ಉತ್ತರ ನಮ್ಮ ಸರ್ಕಾರದಿಂದ ಬರಬೇಕಾಗಿ ವಿನಂತಿ. ಸೊ ಅದ್ರ ಬಗ್ಗೆ ಇದುವರೆಗೂ ಯಾವುದೇ ತರಹ ಮಾಹಿತಿ ಬಂದಿಲ್ಲ ಅಂತಲೇ ಹೇಳ್ಬೋದು. ನಮ್ಮ ಸರ್ಕಾರದೇ ಇದು ನಿಯಮ ಏನಪ್ಪ ಅಂದರೆ ಖಾಲಿ ಇರುವ ಹುದ್ದೆಗಳಿಗೆಲ್ಲ ಆದಷ್ಟು ಬೇಗ ಭರ್ತಿ ಮಾಡ್ಕೋಬೇಕು, ಹಾಗೆ ಅವರು ಕೂಡ ಸೇವೆಯನ್ನು ಸಲ್ಲಿಸಬೇಕು ಅನ್ನೋದು ಇದು ನಮ್ಮ ಸರ್ಕಾರದದೇ ಬಂದಿರುವಂತಹ ಒಂದು ನಿಯಮ ಪಾಲನೆ ಅಂತಲೇ ಹೇಳ್ಬೋದು. ಅದನ್ನು ಸರ್ಕಾರದ ನಿಯಮ ಸರ್ಕಾರನೇ ಅಚ್ಚುಕಟ್ಟಾಗಿ ನಿಯಮನ ಫಾಲೋ ಮಾಡಬೇಕು ಅನ್ನೋದು ಎಲ್ಲ ಅಂಗನವಾಡಿ ವರ್ಕರ್ಸ್ಗಳ ಕೂಗು ಅಂತಲೇ ಹೇಳ್ಬೋದು. ಸೊ ಆದಷ್ಟು ಬೇಗ ನಮ್ಮ ಸರ್ಕಾರ ಸೂಪರ್ವೈಸರ್ ಹುದ್ದೆ ಖಾಲಿ ಇರುವಲ್ಲಿ ಭರ್ತಿ ಮಾಡ್ಕೊಳ್ಳಿ. ಹಾಗೆ ತುಂಬ ಜನ ನನಗೆ ಕಮೆಂಟ್ ಮಾಡ್ತಾ ಇದ್ರು, ಮಿನಿ ಅಂಗನವಾಡಿ ಕೇಂದ್ರಗಳಿಗೆ ಸಹಾಯಕಿಯರಿಲ್ಲ, ಹಾಗೆ ಅಂಗನವಾಡಿ ವರ್ಕರ್ಸ್ಗಳ ಕೆಲಸ ಖಾಯಂ ಮಾಡಿಸ್ಬೇಕು, ಸಂಬಳ ಜಾಸ್ತಿ ಮಾಡಬೇಕು, ತುಂಬಾ ಕಮೆಂಟ್ಸ್ ಬರ್ತಾ ಇದೆ. ಸೊ ಅದೆಲ್ಲ ಟಾಪಿಕ್ ನೀವು ಕಮೆಂಟ್ಸ್ ಹಾಕ್ತಾ ಇರೋ ಕಮೆಂಟ್ಗಳನ್ನೇ ನೋಡಿ ನಮ್ಮ ಸರ್ಕಾರದಿಂದ ಯಾವ ಥರ ಇದೆ ಅದರ ಮನಸ್ಥಿತಿ ಹಾಗೆ ಏನು ಅಂತ ನಾನು ವಿಚಾರ ತಿಳ್ಕೊಂಡು ಕಂಪಲ್ಸರಿಯಾಗಿ ನಿಮಗೆ ವಿಡಿಯೋ ಮೂಲಕ ಮಾಹಿತಿನ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಸೊ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯ ಏನೇ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ, ಅಥವಾ ನಿಮ್ಮ ಪ್ರಶ್ನೆ ಏನೇ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ, ನಾನು ಕಂಪಲ್ಸರಿಯಾಗಿ ನಿಮಗೆ ಉತ್ತರವನ್ನು ಕೊಡ್ತೇನೆ. ಹಾಗೆ ನೀವೇನೇ ನನ್ನ ಚಾನಲಲ್ಲಿ ಕಮೆಂಟ್ ಮಾಡಿದ್ರು ಕೂಡ ಇದು ಸರ್ಕಾರವರೆಗೂ ತಲುಪುತ್ತೆ ಅಂತಲೂ ಹೇಳ್ಬೋದು. ಸೊ ಜನಗಳ ಅಭಿಪ್ರಾಯ ಸರ್ಕಾರಕ್ಕೂ ಮುಟ್ಲಿ, ಆದಷ್ಟು ಬೇಗ ಅವರು ಖಾಲಿ ಇರೋ ಹುದ್ದೆಗೆ ಭರ್ತಿನ ಮಾಡ್ಕೊಳ್ಳಿ. ಮೇಲ್ವಿವತ್ತಿನ ನನ್ನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಕೊನೆವರೆಗೂ ಯಾರ್ಯಾರು ವಿಡಿಯೋ ನೋಡಿದ್ರೆ ತಮ್ಮೆಲ್ಲರಿಗೂ thank you so much. ಮತ್ತೆ ಒಂದು ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಫ್ರೆಂಡ್ಸ್. ಬಾಯ್.